ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆಗಿರುವಂತಹ boat neck design ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಿನ್ನೆ ವಿಡಿಯೋದಲ್ಲೂ ಕೂಡ ನಾನು ಒಂದು boat neck design ಕಟಿಂಗ್ ಮಾಡಿ ಹೊಲಿಯೋದನ್ನು ತೋರಿಸಿದ್ದೀನಿ. ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ರ, ಆ ವಿಡಿಯೋನ ನೋಡಿಲ್ಲ ಅಂತ ಅಂದರೆ ಒಂದ್ಸಲಿ ಹೋಗಿ ಆ ವಿಡಿಯೋನ ನೋಡಿ ಫ್ರೆಂಡ್ಸ್. ಒಳ್ಳೊಳ್ಳೆ boat neck designs ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಇವತ್ತು ಕೂಡ ಒಂದು boat neck design ಏನಿದೆ ಅದನ್ನು ಕಟಿಂಗ್ ಮಾಡಿ ಹೊಲಿಯ ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಮೆಜರ್ಮೆಂಟ್ ಪ್ರಕಾರ ಬ್ಯಾಕ್ ಸೈಡು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ಡಿಸೈನ್ ಏನಿದೆ boat neck design ಅದನ್ನು ಕಟಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇವರು ಬಂದು 38 ಸೈಜಿಂದು ಬೋಟ್ ನೆಕ್ ಇದು. ಸೊ ಈಗ ನಾನು ಅವರಿಗೆ 3.5 ಇಂಚು ಡೀಪು ತೆಗಿತಾ ಇದ್ದೀನಿ ಬೋಟ್ ನೆಕ್ ಡಿಸೈನಿಗೆ. ಸೊ ಇಲ್ಲಿ ಫ್ರಂಟ್ ಪಾರ್ಟ್ ಏನಿದೆ ಅದನ್ನು ಇಟ್ಬಿಟ್ಟು ಫಸ್ಟು ಇಲ್ಲಿ ಫ್ರಂಟಿಂದ ಏನಿದೆ ಅದನ್ನು ಇಟ್ಬಿಟ್ಟು ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕು. ಸೊ ಅದಾದಮೇಲೆ ಇಲ್ಲಿ ನೆಕ್ ವಿಡ್ತ್ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. 4.5 ಇಂಚು ನೆಕ್ ವಿಡ್ತ್ ಬರ್ತಾ ಇದೆ. ಸೊ ಇಲ್ಲೂ ಕೂಡ ನಾವು 4.5 ಇಂಚು ಮಾರ್ಕ್ ಮಾಡಿಕೊಂಡು ಇಲ್ಲೊಂದು ಸ್ಟ್ರೈಟ್ ಲೈನ್ನ ಹಾಕೋಬೇಕು. ಸೊ ಇಲ್ಲೂ ಕೂಡ ಸ್ಟ್ರೈಟ್ ಲೈನ್ ಹಾಕೋಬೇಕು ಫ್ರೆಂಡ್ಸ್. ಇದಾದಮೇಲೆ ನಾನೀಗ ನೆಕ್ ಡಿಸೈನ್ ಏನಿದೆ ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ಇಲ್ಲಿ 1.5 ಇಂಚು ಗ್ಯಾಪ್ ಕೊಡ್ತಾ ಇದ್ದೀನಿ ನಾನು. ಸೊ ಇಲ್ಲಿ ನಾನು ಸಣ್ಣದೊಂದು ಕಟಿಂಗ್ ಮಾಡ್ತಾ ಇದ್ದೀನಿ ಈ ರೀತಿ ಲೀಫ್ ಶೇಪು. ಹಾಗಾಗಿ ಇಲ್ಲಿ ಒಂದು 3/4 ಇಂಚಾದರೂ ಸಾಕಾಗುತ್ತೆ ಅದು. ಸೊ ಇಲ್ಲಿಂದ ಇಲ್ಲಿಗೆ ಒಂದು 5 ಇಂಚು, ಇಲ್ಲೂ ಕೂಡ ಸೇಮು 3/4 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲೊಂದು ಲೈನ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ನಾವು ಆ ಲೈನ್ ಹಾಕೋಬೇಕು. ಈ ರೀತಿ ಲೈನ್ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಎಲೆ ಶೇಪ್ ಏನಿದೆ ಅದನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ಇಲ್ಲಿ ನಾವು ಕೆಳಗಡೆ ಪಾಟ್ಲಿ ಏನು ಡಿಸೈನ್ ಬರುತ್ತೆ ಅದನ್ನು ನಾವು ಹೊಲಿಬೇಕಾದ್ರೆ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಇದನ್ನು ಕಟಿಂಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಮೇನ್ ಕ್ಲಾತು, ಈ ರೀತಿ ನೆಕ್ಕಿ ವರ್ಕ್ ಇದೆ. ಸೊ ಈಗ ನಾನು ಅರ್ಧ ಇಂಚು ಗ್ಯಾಪ್ ಇಟ್ಟು ಈ ಬೋಟ್ ನೆಕ್ ಏನಿದೆ ಅದನ್ನು ನೆಕ್ ಕಟ್ ಮಾಡ್ತಾ ಇದ್ದೀನಿ.
ಈಗ ಇಲ್ಲಿ ಏನು ಸ್ಮಾಲ್ ಡಿಸೈನ್ ಮಾಡಿದೀವಲ್ಲ ಅದನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಅರ್ಧ ಕಟ್ ಮಾಡಿಬಿಟ್ಟು ಇದನ್ನು ಇಲ್ಲಿಗೆ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ನೀವು ಅದೇ ಶೇಪಿಗೆ ಕಟ್ ಮಾಡಿದರೆ ಯೂನಿಫಾರ್ಮ್ ಆಗಿ ಕಟ್ಟಿಂಗ್ ಬರುತ್ತೆ. ನಾನೀಗ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಈ ಡಿಸೈನ್ ಏನಿದೆ ಕಟ್ಟಿಂಗ್ ಆಗಿದೆ ಫ್ರೆಂಡ್ಸ್. ಈಗ ನಾವು ಈ ಡಿಸೈನ್ ಏನಿದೆ ಇದನ್ನು ತಿರುಗಿಸಿ ಹೊಲ್ಕೊಬೇಕು ಫಸ್ಟು. ಅದಕ್ಕೆ ನಾವಿಲ್ಲಿ ಇದು ಏನಿದೆ ಮೇನ್ ಕ್ಲಾತು ಇದನ್ನು ಮೇಲ್ಭಾಗ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ಈ ಮಾರ್ಕಿಂಗ್ ಏನಿದೆ ಇದನ್ನು ಒಳಗಡೆ ಹಾಕಬೇಕು. ಈ ರೀತಿ ಇದನ್ನು ನೀಟಾಗಿ ಸೆಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಇದನ್ನು ತಿರುಗಿಸಿ ಹೊಲಿಬೇಕು, ಅದಕ್ಕೆ ಸೆಟ್ ಮಾಡ್ಕೊಂಬರ್ತೀನಿ ನಾನೀಗ. ಈ ಡಿಸೈನ್ ಏನಿದೆ ಇದಕ್ಕೆ ಪಿನ್ ಮಾಡ್ಕೊಂಡಿದ್ದೀನಿ. ಈಗ ಇದ್ರ ಸುತ್ತಲೂ 1/4 ಇಂಚು ಗ್ಯಾಪಲ್ಲಿ ಹೊಲಿಬೇಕು ಫ್ರೆಂಡ್ಸ್. ಆಮೇಲೆ ಇದನ್ನು ನಾವು ತಿರುಗಿಸ್ಕೋಬೇಕು. ಸೊ ಬನ್ನಿ, 1/4 ಇಂಚು ಗ್ಯಾಪಲ್ಲಿ ನಾನೀಗ ಹೊಲಿತಾ ಹೋಗ್ತೀನಿ. ಸೊ ಈಗ ಈ ಮಧ್ಯ ಪಾರ್ಟ್ ಏನಿದೆ ಮೇನ್ ಕ್ಲಾತ್ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಕಟ್ ಮಾಡಿ ತೆಗ್ದಿದ್ದೀನಿ ನಾನು. ಈಗ ಅದಾದ್ಮೇಲೆ ನಾವು ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಸೊ ಚೂಪ್ ಇರೋದೇನಿದೆ ಅಲ್ಲೂ ಕೂಡ ಕಂಪಲ್ಸರಿ ಕಟ್ ಮಾಡ್ಕೊಂಡಿರ್ಬೇಕು, ಇಲ್ಲಾಂದರೆ ಅದು ಉಲ್ಟಾ ಮಾಡಿದಾಗ ಸರಿಯಾಗಿ ಶೇಪ್ ಅನ್ನೋದು ಬರಲ್ಲ ಡಿಸೈನಿಂದು. ಹಾಗಾಗಿ ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಮತ್ತು ಈ ರೀತಿ ಮೂಲೆ ಏನು ಬಂದಿರುತ್ತೆ ಅಲ್ಲೂ ಕೂಡ ನಾವು ಕಂಪಲ್ಸರಿ ಕಟ್ ಮಾಡ್ಕೋಬೇಕು. ಸೊ ಈಗ ನಾವು ಇದನ್ನು ಉಲ್ಟಾ ಮಾಡ್ಕೋಬೇಕು ಫ್ರೆಂಡ್ಸ್. ಈ ರೀತಿ ಇಟ್ಕೊಂಡ್ಬಿಟ್ಟು ಈ ಓಲೆ ಏನಿದೆ ಅದರೊಳಗೆ ನಾವು ಈ ಲೈನಿಂಗ್ ಏನಿದೆ ಇದನ್ನ ತಕ್ಕೋಬೇಕು ಈ ಕಡೆಯಿಂದ.
ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ. ಈಗ ನಾವು ನೀಟಾಗಿ ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಒಂದು ಹೊಲಿಗೆನ ಹಾಕ್ಕೊಬಿಡ್ಬೇಕು. ಅದನ್ನು ಲೆಫ್ಟ್ ಸೈಡಿಂದನೇ ಹಾಕ್ಕೊಳ್ಳಿ ಆದಷ್ಟು, ಯಾಕಂದರೆ ಗಂಟು ಹೊಲಿಗೆ ಈ ಕಡೆ ರೈಟ್ ಸೈಡ್ ಆದರೆ ಕಾಣುತ್ತೆ. ಹಾಗಾಗಿ ಲೆಫ್ಟ್ ಸೈಡ್ ಆದರೆ ಸೀರೆದು ಏನಿದೆ ಸೆರಗು ಅದು ಮುಚ್ಚೋಗುತ್ತೆ. ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಹೊಲಿಗೆ ಹಾಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಈಗ ನಾವು ಇಲ್ಲೇನಿದೆ ಎಡ್ಜು ಇವೆಲ್ಲ ಈ ಕಡೆ ಸೈಡು ಪ್ರತಿಯೊಂದು ಕಡೆನೂ ನಾವು ಸುತ್ತಲೂ ಹೊಲಿಗೆ ಅನ್ನೋದನ್ನು ಹಾಕೋಬೇಕು. ಅದಕ್ಕಿಂತ ಮುಂಚೆ ನಾವು ನೀಟಾಗಿ ಸೆಟ್ ಮಾಡಿಕೊಂಡು ಪಿನ್ ಹಾಕೋಬೇಕು. ಯಾವುದೇ ಕಾರಣಕ್ಕೂ ಹತ್ಲ ಹಿತ್ಲಾಗ ಹೋಗಬಾರ್ದು. ಪ್ಲೇಸ್ ಅನ್ನೋದು ಚೇಂಜ್ ಆದರೆ, ಎಳ್ದಂಗಾದರೆ ಬ್ಲೌಸ್ ಅನ್ನೋದು ಪ್ರಾಬ್ಲಮ್ಸ್ ಬರುತ್ತೆ. ಹಾಗಾಗಿ ನೀಟಾಗಿ ಪಿನ್ ಮಾಡಿಕೊಂಡು ಸುತ್ತಲೂ ಹೊಲಿಗೆನ ಹಾಕೋಬೇಕು ಫ್ರೆಂಡ್ಸ್. ನಾನೀಗ ಸುತ್ತಲೂ ಪಿನ್ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹೊಲಿತಾ ಹೋಗ್ತೀನಿ ಫ್ರೆಂಡ್ಸ್. ಫಸ್ಟ್ ಇಲ್ಲಿ ಕೆಳಗಡೆಯಿಂದ ಸ್ಟಾರ್ಟ್ ಮಾಡೋಣ. ಕಾಲು ಇಂಚು ಗ್ಯಾಪಲ್ಲಿ ಸುತ್ತಲೂ ಹೊಲಿಗೆ ಹಾಕಬೇಕು.
ನೋಡಿ ಫ್ರೆಂಡ್ಸ್, ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ ಫುಲ್ಲು. ಈಗ ಇಲ್ಲಿ ಏನಿದೆ ಮಧ್ಯ ಸೆಂಟರು ಮಾರ್ಕ್ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಆ ಕಡೆ ಈ ಕಡೆ ಹೊಲಿಗೆನ ಹಾಕೋಬೇಕು. ಕಾಲು ಇಂಚ್ ಗ್ಯಾಪಲ್ಲಿ ಇಲ್ಲಿ ಹೊಲಿಗೆನ ಹಾಕೋಬೇಕು ಫಸ್ಟು. ಇಲ್ಲಿ ಮಧ್ಯ ಏನಿದೆ ಅದನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ್ಬಿಟ್ಟು ನೀವು ಒಂದು ಸೆಂಟರ್ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಸೊ ನಾವು ಪಾಟ್ಲಿ ಏನಿದೆ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಈಗ ನಾವಿಲ್ಲಿ ಸೆಟ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಪಾಟ್ಲಿ ಏನಿದೆ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಇಲ್ಲಿ ಇದನ್ನು ನಾವು ಹೊಲಿಬೇಕು. ಸೊ ಇಲ್ಲಿ ನೀವು 1 ಇಂಚು ಗ್ಯಾಪ್ ಅನ್ನೋದನ್ನು ಬಿಡಬೇಕು. ಇಲ್ಲಿಂದ ಇಲ್ಲಿಗೆ 1 ಇಂಚು ಮಾರ್ಕ್ ಮಾಡಿಕೊಂಡು ನೀವು ಅಲ್ಲಿಂದ ನೀವು ಇದನ್ನು ಇಟ್ಬಿಟ್ಟು ಹೊಲಿಬೇಕು. ಈಗ ಈ ಪಾಟ್ಲಿ ಏನಿದೆ ನಾವು ಕಾಲು ಇಂಚು ಮಾತ್ರ ಹೊಲಿಗೆನ ಹಾಕಬೇಕು. ಹಾಗಾಗಿ ಸೊ ಇಷ್ಟು ಕಾಲು ಇಂಚಿಗೆ ಈ ಒಂದು ಏನಿದೆ ಕಟ್ಟಿದೀವಲ್ಲ ಅದು ಬಂದು ಅಲ್ಲಿ ಕೂರಬೇಕು. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ಇಲ್ಲಿ ಕಾಲು ಕಾಲು ಇಂಚು ಗ್ಯಾಪಲ್ಲಿ ಇದನ್ನು ಇಟ್ಬಿಟ್ಟು ಹೊಲಿತೀನಿ. ಇದು ಅಷ್ಟೇ, ಬಟನ್ ಏನಿದೆ ಕಾಲು ಇಂಚು ಗ್ಯಾಪಲ್ಲೇ ಹೊಲಿತಾ ಹೋಗ್ಬೇಕು.
ಸೊ ಒಂದು 6 ಪಾಟ್ಲಿ ಆದರೂ ಸಾಕಾಗುತ್ತೆ. ಪಾಟ್ಲಿಗೆ ಸಂಬಂಧಪಟ್ಟಾಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಸೊ ನೀವು ಯಾರು ನೋಡಿಲ್ಲ ಅಂದರೆ ಅದನ್ನು ಹೋಗಿ ಒಂದ್ಸರಿ ನೋಡಿ. ನಾನು ಲಿಂಕ್ ಕೊಟ್ಟಿರ್ತೀನಿ, ಐ ಕಾರ್ಡಲ್ಲಿ ಹಾಕ್ತೀನಿ, ಇಲ್ಲ ಲಿಂಕ್ ಆದರೂ ಕೊಡ್ತೀನಿ ಫ್ರೆಂಡ್ಸ್. ಸೊ ಈ ರೀತಿ ಹೊಲ್ದಾದ್ಮೇಲೆ ನೋಡಿ ಈ ರೀತಿ ಕಾಣುತ್ತೆ. ಇಲ್ಲಿ ಕೂಡ ಮಡ್ಚಿ ಇಲ್ಲಿ ಹೊಲ್ದ್ಮೇಲೆ ಇಲ್ಲೂ ಕೂಡ 1 ಇಂಚು ಗ್ಯಾಪ್ ಬರುತ್ತೆ, ಅದೇ ರೀತಿ ಇಲ್ಲೂ ಕೂಡ 1 ಇಂಚು ಗ್ಯಾಪ್ ಅನ್ನೋದು ಬರುತ್ತೆ. ಸೊ ಈಗ ಏನಿದೆ ಇದನ್ನು ನಾವು ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿ ಸೇರಿಸಿ ಈ ರೀತಿ ಹೊಲಿಬೇಕು. ಕರೆಕ್ಟಾಗಿ ಜಾಯಿಂಟ್ ಮಾಡ್ಕೋಬೇಕು. ಗಂಟೊಲ್ಗೆ ಹಾಕೋಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಬಿಚ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹೊಲ್ದಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಏನಿದೆ ಇದನ್ನು ಕಟ್ ಮಾಡಿ ತೆಗಿಬೇಕು. ಸೊ ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣುತ್ತೆ ಇದು ಕೆಳಗಡೆ. ಸೊ ಈಗ ನಾವು ಫಿನಿಶಿಂಗ್ ಏನಿದೆ ಇಲ್ಲಿ ಕೆಳಗಡೆ ಹೊಲಿಬೇಕು ಅದನ್ನು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಕೆಳಗಡೆ ಮಡ್ಚಿ ಹೊಲಿಯೋದಕ್ಕೆ ಅಂತ 2 ಇಂಚಿಂದು ಪಟ್ಟಿ ತೊಗೊಂಡಿದ್ದೀನಿ. ಸೊ ಈಗ ನಾವು ಇದನ್ನು ಈ ಎಡ್ಜಿಂದ ಆ ಎಡ್ಜ್ವರೆಗೂ ಹೊಲ್ಕೊಂಬಿಡೋಣ. ಫಸ್ಟು ಅರ್ಧ ಇಂಚು ಗ್ಯಾಪಲ್ಲೇ ಹೊಲಿಬೇಕು.
ನೋಡಿ ಫ್ರೆಂಡ್ಸ್, ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಗೆ ಹಾಕೊಂಡ್ಮೇಲೆ ಇದನ್ನು ಈ ಕಡೆ ತಿರುಗಿಸ್ಕೊಂಡ್ಬಿಟ್ಟು ಸೊ ಇಲ್ಲೊಂದು ನೀವು ಹೊಲಿಗೆನ ಹಾಕೋಬೇಕು. ಸೊ ಈಗ ನಾವಿಲ್ಲಿ ಕರೆಕ್ಟಾಗಿ ಇಲ್ಲಿಗೆ ಫೋಲ್ಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೊಲಿಗೆ ಎಲ್ಲಿ ಬಂದಿದೆ ಅಲ್ಲಿ ಫೋಲ್ಡ್ ಮಾಡಿ ಈ ರೀತಿ ಇಟ್ಬಿಟ್ಟು ನೀವು ಹೊಲಿಗೆನ ಹಾಕ್ಬೋದು. ಸೊ ಇದು ಎಕ್ಸ್ಟ್ರಾ ಏನಿದೆ ಕಟ್ ಮಾಡ್ಕೊಳ್ಳಿ. ಸೊ ಈಗ ನೀವು ಟಕ್ಸ್ ಹಿಡಿಯೋದು ಎಷ್ಟು ಅಂತ ಮಾರ್ಕ್ ಮಾಡ್ಕೋಬೇಕು. ಅಳತೆ ಬ್ಲೌಸ್ ನೋಡಿಕೊಂಡು ನೀವು ಎಷ್ಟು ಉಳಿಯುತ್ತೆ ಅಂತ ನೋಡಿಕೊಂಡು ಟಕ್ಸನ್ನು ಹಿಡಿಬೇಕು. ನಾನಿಲ್ಲಿ ಅಳತೆ ಬ್ಲೌಸ್ ಏನಿದೆ ಅದ್ರ ಪ್ರಕಾರ ನೋಡ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಹೊಲಿಗೆ ಹಾಕಿರೋದ್ರಿಂದ ಕಾಲು ಕಾಲು ಇಂಚು ಅರ್ಧ ಇಂಚು ಹೋಗಿರುತ್ತೆ. ಹಾಗಾಗಿ ಇಲ್ಲಿ ಎಷ್ಟು ಉಳಿಯುತ್ತೆ ಅನ್ನೋದನ್ನು ನೋಡಿಕೊಂಡು ನೀವು ಟಕ್ಸನ್ನು ಹಿಡಿಬೇಕಾಗುತ್ತೆ. ಸೊ ಈ ಹೊಲಿಗೆ ಅನ್ನೋದು ಇಲ್ಲಿ ಬಂದಿದೆ. ಮಾರ್ಜಿನ್ ಅನ್ನೋದು 1.75 ಇಂಚು ಬಿಟ್ಟಿದ್ದೀನಿ ನಾನು. ಸೊ 1.75 ಇಂಚು ಮಾರ್ಕಿಂಗ್ ಮಾಡಿದ್ದೀನಿ. ಸೊ ಇಲ್ಲಿ ನಿಮಗೆ 3/4 ಇಂಚು ಬರ್ತಾ ಇದೆ. ಸೊ 3/4 ಇಂಚು ನಾವು ಟಕ್ಸ್ ಹಿಡಿಬೇಕು. ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು ಸ್ವಲ್ಪ ಸಣ್ಣ ಕಿಲಿ ಹಿಡಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಸೊ ನಾನೀಗ ಇಲ್ಲಿ 4.5 ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಟಕ್ಸ್ ಹಿಡಿಯೋಕ್ಕೆ. ಸೊ ಅದೇ ರೀತಿ ಈ ಕಡೆಯೂ ಸೇಮು ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಈಗ ಇಲ್ಲಿ ನಾವು 1/4 ಇಂಚಿಗಿಂತ ಚೂರು ಜಾಸ್ತಿ ಹಿಡಿದ್ರೆ ಸಾಕಾಗುತ್ತೆ. 1/4 ಇಂಚಿಗಿಂತ 1 ಪಾಯಿಂಟ್ ಜಾಸ್ತಿ ಹಿಡಿಬೇಕು ಇಲ್ಲಿ.
ಇಲ್ಲೂ 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ಸೇಮ್. ನೋಡಿ ಫ್ರೆಂಡ್ಸ್, ಈ ರೀತಿ ಬೋಟ್ ನೆಕ್ ಡಿಸೈನು ರೆಡಿ ಆಗಿದೆ. ಸೊ ಇಲ್ಲಿ ನೋಡಿ, ಪಾಟ್ಲಿ ಡಿಸೈನು ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲೂ ಕೂಡ ನೀವು ಪಾಟ್ಲಿ ಹಚ್ಕೊಬೋದು, ಇಲ್ಲಾಂದರೆ ಬಟನ್ ಆದರೂ ಇಟ್ಕೊಬೋದು. ವೈಟ್ ಬಟನ್ ಮಾಡಿ ಇಟ್ಟರೆ ಚೆನ್ನಾಗಿರುತ್ತೆ, ಇಲ್ಲ ಹಾಗೆ ಬಿಟ್ಟರು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಿನಿಶಿಂಗ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ friends. Thank you for watching.